Hello, welcome to Life with Navyasiri ಜೀವನ ಸಂಚಿಕೆಗಳು. ಸೊ ಇವತ್ತಿಂದು ಈ ಒಂದು ಬ್ಲಾಗಲ್ಲಿ ನಾವು ಶಿರ್ಸಿಯಿಂದ ನೆಕ್ಸ್ಟು ಹದಿನಾಲ್ಕು ಕಿಲೋಮೀಟರ್ ದೂರದಲ್ಲಿರೋ ಸಹಸ್ರಲಿಂಗ ಅಂತ ಒಂದು ಪ್ಲೇಸಿಗೆ ಹೋಗಿದ್ದೀವಿ. ಸೊ ಆ ಒಂದು ಪ್ಲೇಸ್ದ ಕಂಪ್ಲೀಟ್ ಇನ್ಫಾರ್ಮೇಷನು ಈ ಒಂದು ಬ್ಲಾಗಲ್ಲಿರುತ್ತೆ. ಸೊ ಎಲ್ಲರೂ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನೆಕ್ಸ್ಟು ಹದಿನಾಲ್ಕು ಕಿಲೋಮೀಟ್ರ್ ದೂರದಲ್ಲಿರೋದು ಸಹಸ್ರಲಿಂಗ ಅಂತ ಒಂದು ಪ್ಲೇಸಿಗೆ ಬಂದ್ವಿ. ಸಹಸ್ರಲಿಂಗ ಹದಿನಾಲ್ಕು ಕಿಲೋಮೀಟ್ರ್ ದೂರದಲ್ಲಿದೆ ಶಿರ್ಸಿಯಿಂದ. ಸೊ ಇಲ್ಲಿಗೆ ಬಸ್ ಫೆಸಿಲಿಟೀಸ್ ಎಲ್ಲ ಏನೂ ಇಲ್ಲ, ನಾವು ಟ್ಯಾಕ್ಸಿ ತೊಗೊಂಡು ಬರಬೇಕಾಗತ್ತೆ. ಸೊ ನಾವು ಏನಾದ್ರು ಇಲ್ಲ ಅಂತ ಅಂದರೆ ನಮ್ಮದೇ ಓನ್ ವೆಹಿಕಲ್ ಇರೋದು ಇದ್ದರೆ ವೆಹಿಕಲಲ್ಲಿ ಬರಬೇಕಾಗತ್ತೆ ಅಷ್ಟೇನೆ. ಬಸ್ ಇರೋದು ಬಸ್ ಇಲ್ದಲೇ ಇರೋದ್ರಿಂದ ಜನ ಜನಗಳು ಕಡಿಮೆ ಇದ್ದಾರೆ, ಕಡಿಮೆ ಇದೆ. ಮತ್ತು ಇಲ್ಲಿ ಹೋಟೆಲ್ಗಳು ಮತ್ತು ತಿನ್ನೋದಕ್ಕೆ ಅದು ಇದು ಎಲ್ಲ ತಿಂಡಿಗಳು ಸಿಗೋದು ಸ್ವಲ್ಪ ಕಡಿಮೆನೇ. ಶಾಲ್ಮಲಾ ನದಿ ತೀರದಲ್ಲಿದೆ ಇದು. ಸಹಸ್ರಲಿಂಗ ಅಂತಂದರೆ ಏನಪ್ಪ ಅಂದರೆ ಇಲ್ಲಿ ಸಾವಿರಾರು ಲಿಂಗಗಳು ಎಂದ ಎಂಬ ಅರ್ಥ ಬರುತ್ತೆ. ಸೊ ಇಲ್ಲಿ ಸಾವಿರಾರು ಲಿಂಗಗಳನ್ನ ಒಂದು ಬಂಡೆಗಳ ಮೇಲೆ ಕೆತ್ತಿರೋದ್ರಿಂದ ಇದನ್ನು ಸಹಸ್ರಲಿಂಗ ಅಂತಲೇ ಹೆಸರು ಬಂದಿದೆ ಇದಕ್ಕೆ. ಸೊ ಅನೇಕ ಶಿವಲಿಂಗಗಳಿರೋ ಇದ್ದಾವೆ ಇಲ್ಲಿ. ಪ್ರತಿಯೊಂದು ಲಿಂಗದ ಮುಂದೆ ಒಂದು ನನ್ ನಂದಿ ವಿಗ್ರಹ ಕೂಡ ಇದೆ. ಇದು ಈ ಸ್ಥಳದ ವಿಶಿಷ್ಟತೆ ಅಂದರೆ ಅದೇನೇ ಆಗಿರುತ್ತೆ. ಸೊ ಇದು ಎಲ್ಲ ಸೈಜಲ್ಲೂ ಇದ್ದಾವೆ ವಿನ್ಯಾಸ. ಇಲ್ಲಿ ಇಲ್ಲಿ ನದಿ ಹರಿ ಹರಿತಾ ಇರೋದ್ರಿಂದ ಬಂಡೆಗಳ ಮೇಲೆ ಕೆತ್ತಲ್ಪಟ್ಟಿರೋದ್ರಿಂದ ಕೆ ಎಷ್ಟೋ ಆಗಲೇ ಸಾವಿರಾರು ಸಾವಿರದ ಎಂಟು ಅಂತ ಹೇಳ್ತಾರೆ, ಸಾವಿರದ ಎಂಟು ಲಿಂಗಗಳನ್ನ ಕೆತ್ತಿಸಿದ್ರು. ಅದರಲ್ಲಿ ಅದು ತುಂಬ ವರ್ಷದ ಹಳೆಯದು, ಐನೂರು ವರ್ಷದ ಹಳೆಯ ಒಂದು ಇತಿಹಾಸ ಇದಕ್ಕೆ ಇರೋದ್ರಿಂದ ಕೆಲವು ಕೆಲವು ಆಲ್ರೆಡಿ ಎಲ್ಲ ಮುಚ್ಚೋಗ್ಬಿಟ್ಟಿದ್ದಾವೆ. ನೀರು ತುಂಬ ಹರಿತಾ ಇರೋ ಹರಿತಾ ಇದ್ದಿದ್ದರಿಂದ ತುಂಬ ವರ್ಷಗಳ ಹಿಂದೆ ಕತ್ ಕೆತ್ತಿದ್ರಿಂದ ಸೊ ಕೆಲವು ಮಣ್ಣು ಮಣ್ಣಲ್ಲಿ ಮುಚ್ಚೋಗ್ಬಿಟ್ಟಿದ್ದಾವೆ, ಕೆಲವುದು ನೀರಲ್ಲಿ ಹರಿತಾ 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 ಕೆಲವು ಹಾಗೆ ಹೊರ್ಟೋಗ್ಬಿಟ್ಟಿದ್ದಾವೆ. ಸೊ ನಮಗೆ ಫೆಬ್ರವರಿ ಮಾರ್ಚ್ ಟೈಮಲ್ಲಿ ನೀರು ಸ್ವಲ್ಪ ಕಡಿಮೆ ಇರುತ್ತೆ. ಆ ಟೈಮಲ್ಲಿ ನಾವು ನೀಟಾಗಿ ನೋಡ್ಬೋದು ಎಲ್ಲ ಲಿಂಗಗಳನ್ನ. ಸೊ ಈ ವಿವಿಧ ಇಲ್ಲಿ ಇನ್ನೊಂದು ಏನಪ್ಪ ಈ ಸ್ಥಳದ ಮಹಿಮೆ ಅಂತ ಅಂದರೆ, ಎಲ್ಲರೂ ಜನ ಹೇಳೋ ಥರ ಇಲ್ಲೊಬ್ಬ ಇಲ್ಲೊಬ್ಬರು ರಾಜ ಇದ್ರಂತೆ, ಸದಾಶಿವ ರಾಯವರ್ಮ ಅಂತ ಆ ರಾಜನ ಹೆಸರು. ಸಾವಿರದ ಆರುನೂರ ಎಪ್ಪತ್ತೆಂಟರಿಂದ ಸಾವಿರದ ಏಳ್ನೂರ ಹದಿನೆಂಟರ ಮಧ್ಯೆ ಇದ್ದರು ಇವರು. ಸೊ ಅದು ಜನಪ್ರಿಯ ಒಂದು ಪ್ರಕ ಒಂದು ಒಂದು ಕತೆ ಪ್ರಕಾರ ಇದೇನಪ್ಪ ಅಂತಂದರೆ, ಅವ್ರ ರಾಜಂಗೆ ಸಂತಾನ ಇರಲಿಲ್ವಂತೆ, ಮಕ್ಕಳು ಭಾಗ್ಯ ದೊರಕಿರ್ಲಿಲ್ವಂತೆ. ಅವಾಗ ಅವರು ಒಬ್ಬರು ಪಂಡಿತರ ಹತ್ರ ಹೋದಾಗ ಸಾವಿರದ ಎಂಟು ಲಿಂಗಗಳನ್ನ ಶಿಲೆಗಳಲ್ಲಿ ಕೆತ್ತಿಸಿದ್ರೆ ಕೆತ್ತಿಸ್ಬೇಕು ಅಂತ ಒಂದು ಇನ್ಫ್ ಸಲಹೆ ಕೊಡ್ತಾರೆ. ಸಲಹೆ ಕೊಟ್ಟಾಗ ಆ ರಾಜ ಶಾಲ್ಮಲಾ ನದಿ ತೀರದಲ್ಲಿ ಲಿಂಗಗಳನ್ನ ಕೆತ್ತಿಸಿದ್ರ ಅಂತ ಒಂದು ಕತೆ ಇದು ಹೇಳ್ತಾರೆ ಎಲ್ಲರೂ. ಈ ಸ್ಥಳ ಕಾಂಬೋಡಿಯಾ ಅಂತ ಇನ್ನೊಂದು ಏನೋ ಹೇಳ್ತಾರೆ ಅಂದರೆ.
ಒಂದು ಕಾಂಬೋಡಿಯಾ ಅಂತ ಒಂದು ಕಾಂಬೋಡಿಯಾ ದೇಶದಲ್ಲಿ ಇದೆಯಲ್ಲ, ತ ತೌಸಂಡ್ ಲಿಂಗಾಸ್ ರಿವರ್ ಅಂತ ಅಲ್ಲೊಂದಿದೆ ಸ್ಥಳದಂತೆಯೇ ಕ ಅಲ್ಲಿ ತೌ ತೌಸಂಡ್ ಲಿಂಗಾಸ್ ರಿವರ್ ಅಂತ ಒಂದಿದೆ ಅಲ್ಲಿ. ಆ ಒಂದು ಸ್ಥಳದ ಥರನೇ ಇದು ಕೂಡ ಕಾಣುತ್ತೆ ಅಂತ ಎಷ್ಟೊಂದು ಜನ ರಿಸರ್ಚರ್ಸು ಹೇಳ್ತಾರೆ ಹೇಳ್ತಾ ಇದ್ದಾರೆ. ಸೊ ಅದೇ ಇಲ್ಲಿ ಅನೇಕ ಲಿಂಗಗಳು ನದಿ ಹರಿತಾ ಹರಿತಾ ಇರೋದ್ರಿಂದ ಎಷ್ಟೊಂದು ನಾಶ ಆಗಿದೆ, ಮಣ್ಣಲ್ಲಿ ಮುಚ್ಚೋಗಿದ್ದಾವೆ ಅಂತಲೂ ಹೇಳ್ತಾರೆ. ಸೊ ಈ ಕ್ಷೇತ್ರಕ್ಕೆ ಶಿವರಾತ್ರಿ ಟೈಮಲ್ಲಿ ತುಂಬ ಜನ ಇಲ್ಲಿ ಪೂಜೆ ಮಾಡೋದಕ್ಕೆ ಬರ್ತಾರೆ. ಸೊ ಇದು ನದಿ, ಅರಣ್ಯ, ಬೆಟ್ಟ, ಗುಡ್ಡ, ಪಕ್ಷಿಗಳ ಮಧ್ಯೆ ಇರೋದ್ರಿಂದ ಎಲ್ಲ ಸೇರಿದ್ರೆ ಇದೊಂದು ಶಾಂತಿ, ಅಂದರೆ ಪೀಸ್ಫುಲ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ಧ್ಯಾನ ಮಾಡಲಿಕ್ಕೆ ಮತ್ತು ಮಕ್ಕಳನ್ನ ಕರ್ಕೊಬಂದರೆ ಒಂದು ಟೈಮ್ ಒಂದು ಟೈಮ್ ಪಾಸ್ ಮಾಡಲಿಕ್ಕೆ, ಅಂದರೆ ಆರಾಮಾಗಿ ಕಾಮಾಗಿ ಕುತ್ಕೊಂಡು ಸ್ವಲ್ಪ ಧ್ಯಾನ ಮಾಡಿಕೊಂಡು ನಮ್ಮ ಮೈಂಡೆಲ್ಲ ರಿಲ್ಯಾಕ್ಸ್ ಮಾಡ್ಕೋಬೋದು ಅಂತ ಹೇಳ್ಬೋದು. ಇಲ್ಲಿ ನದಿ ಮೇಲೆ ಒಂದು Hanging bridge ಕೂಡ ಇದೆ. ಇವತ್ತು ನಾವು ಹೋದಾಗ ಅದು ಕಾಣಿಸ್ತಾ ಇರಲಿಲ್ಲ, ಅದು ಮುಚ್ಚಿಬಿಟ್ಟಿದ್ರು. ಸೊ ಯಾರಿಗೂ ಬರ್ ಬಿಡ್ತಾ ಇರಲಿಲ್ಲ. ಅಲ್ಲಿ ಎಲ್ಲ ಕೂಡ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಕೆಲವು ಬಂಡೆಗಳ ಮೇಲೆ ಇಲ್ಲಿ ನಾಗ ವಿಗ್ರಹಗಳನ್ನೂ ಕೂಡ ಕೆತ್ತಿದ್ದಾರೆ, ಪೌರಾಣಿಕ ದೃಶ್ಯಗಳನ್ನೂ ಕೂಡ ಕೆತ್ತಿದ್ದಾರೆ, ಇಲ್ಲಿ ನೋಡ್ಬೋದು. ಈ ಸ್ಥಳ ಇನ್ನೊಂದು ಐನೂರು ವರ್ಷಗಳ ಇತಿಹಾಸ ಇದೆ ಇದು. ಅದೊಂದು ಮಹತ್ವ ಅಂತಲೇ, ಮಹತ್ವದ ಸ್ಥಳ ಅಂತಲೇ ಹೇಳ್ಬೋದು. ಇಲ್ಲಿ ಇಲ್ಲಿ ಬಸ್ ಫೆಸಿಲಿಟೀಸ್ ಇಲ್ದಲೇ ಇರೋದ್ರಿಂದ ಕೆಲವೊಂದೊಂದು ಫೆಸಿಲಿಟೀಸ್ ಎಲ್ಲ ಇಲ್ಲಿ ಸಿಗೋದಿಲ್ಲ. ಸೊ ನೀರು ಕೂಡ ಸ್ವಲ್ಪ ಕುಡಿಯೋ ನೀರು ಸ್ವಲ್ಪ ಕಡಿಮೆ ಸಿಗತ್ತೆ. ಮತ್ತು ಸ್ವಲ್ಪ ಆಹಾರ, ಉಪಹಾರ ಅಂತೀವಲ್ಲ, ಏನಾದರೂ ಸ್ನ್ಯಾಕ್ಸು ಆ ಥರ ಎಲ್ಲ ಅದೆಲ್ಲ ಸ್ವಲ್ಪ ಕಡಿಮೆನೇ ಇಲ್ಲಿ. ಸೊ ನಾವು ನಡ್ಕೊಂಡು ಹೋಗಬೇಕಾಗತ್ತೆ ಸ್ವಲ್ಪ ಕೆಳಗಿಳಿದು. ಸೊ ಕೆಳಗಿಳಿದು ನಡ್ಕೊಂಡು ಹೋದರೆ ಅಲ್ಲಿ ನೀವು ನೀರಲ್ಲಿ ಕೂತ್ಕೊಂಡು ಆ ಲಿಂಗಗಳನ್ನೆಲ್ಲ ನೋಡ್ಬೋದು. ಇದು ಶಿರ್ಸಿಯಿಂದ ಲೈಕ್ ಹದಿನಾಲ್ಕು ಕಿಲೋಮೀಟ್ರು ಅಂತ ಹೇಳಿದೆ ಅಲ್ಲ ಆಗಲೇ. ಇದು ಸ್ವಲ್ಪ ನಡ್ಕೊಂಡು ಹೋಗಬೇಕಾಗತ್ತೆ, ವೆಹಿಕಲ್ ಇದು ಒಳಗೋರ್ಗೂ ಬರೋದಲ್ಲ. ಸೊ ಈ ಸ್ಥಳ ಒಂದು ಕರ್ನಾಟಕದ ಅದ್ಭುತ ಹಾಗೂ ರಹಸ್ಯಮಯ ಆಧ್ಯಾತ್ಮಿಕ ತಾಣ ಅಂತಲೇ ಹೇಳ್ಬೋದು. ಶಾಂತಿ, ಭಕ್ತಿ ಮತ್ತು ನಿಸರ್ಗದ ಸೌಂದರ್ಯ ಕೂಡ ಇಲ್ಲಿ ಸಂ ಅನುಭವಿಸ್ಬೋದು ಚೆನ್ನಾಗಿ ಅಂತಲೇ ಹೇಳ್ಬೋದು. ಸೊ ಇಲ್ಲಿಗೆ ನಾನು ಈ ಒಂದು ವಿಡಿಯೋನ, ಬ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಲ್ಲರಿಗೂ, ಯಾರು ಇಲ್ಲಿವರೆಗೂ ಈ ವಿಡಿಯೋನ ನೋಡಿದ್ದಾರೆ ಎಲ್ಲರಿಗೂ thanks ಅಂತ ಹೇಳ್ತಾ, ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಅಲ್ಲಿ ಪಕ್ಕದಲ್ಲಿರುವಂಥ ಸಬ್ಸ್ಕ್ರೈಬ್ ಬಟನ್ನ ಒತ್ಬಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, bye, see you in next blog. Next ಬ್ಲಾಗಲ್ಲಿ next ಹೋಗಿರೋವಂಥ place Banavasi, Dandeli ಎಲ್ಲದನ್ನು ಕವರ್ ಮಾಡ್ತೀನಿ. So bye.